ಗ್ಯಾರಂಟಿ ಯೋಜನೆಯನ್ನ ಕಡೆಗಣಿಸುವವರಿಗೆ ಸಿದ್ದರಾಮಯ್ಯ ಅವರ ಉತ್ತರ ಏನು? ಗ್ಯಾರಂಟಿ ಯೋಜನೆಗಳಿಗೆ ₹75,000 ಕೋಟಿ ಬಿಡುಗಡೆ. ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷ ಫೆಬ್ರವರಿ ಅಂತ್ಯದವರೆಗೆ 75,509 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಆದರೂ ಕೂಡ ಸರ್ಕಾರ ದಿವಾಳಿಯಾಗಿಲ್ಲ. ಮುಂದಿನ 5 ವರ್ಷಗಳವರೆಗೆ ಯೋಜನೆಗಳು ಸ್ಥಗಿತಗೊಳ್ಳದೆ ಜನರಿಗೆ ತಲುಪುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆಯನ್ನ ನೀಡಿದ್ದಾರೆ. 2023 ಜೂನ್ 11ರಂದು ಆರಂಭವಾದಂತಹ ಶಕ್ತಿ ಯೋಜನೆಯಡಿ ಮಹಿಳೆಯರು ಇವರಿಗೆ ಉಚಿತವಾಗಿ ತಿರುಗಾಡ್ತಾ ಇದ್ದಾರೆ. ಸುಮಾರು 410 ಕೋಟಿ ಜನ ಸಂಚರಿಸ್ತಾ ಇದ್ದಾರೆ. 2024-25ನೇ ಸಾಲಿನಲ್ಲಿ 52,900 ಕೋಟಿಗಳ ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ನಿಗದಿ ಮಾಡಲಾಗಿತ್ತು. ಫೆಬ್ರವರಿ ಅಂತ್ಯಕ್ಕೆ 41,650 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಗಾಗಿ 28,608 ಕೋಟಿ ರೂಪಾಯಿ ನಿಗದಿ ಮಾಡಿ 22,611 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ. ಗೃಹಜ್ಯೋತಿ ಯೋಜನೆಗೆ 9,657 ಕೋಟಿ ರೂಪಾಯಿ ನಿಗದಿ ಮಾಡಿ 8,389 ಕೋಟಿ ರೂಪಾಯಿಗಳನ್ನ, ಅನ್ನಭಾಗ್ಯ ಯೋಜನೆಗೆ 8,079 ಕೋಟಿ ರೂಪಾಯಿಯನ್ನ ನಿಗದಿ ಮಾಡಿ 5,590 ಕೋಟಿ ರೂಪಾಯಿಯನ್ನ, ಶಕ್ತಿ ಯೋಜನೆಗೆ 5,015 ಕೋಟಿ ರೂಪಾಯಿಗಳನ್ನ ನಿಗದಿ ಮಾಡಿ 4,021 ಕೋಟಿ ರೂಪಾಯಿಯನ್ನ, ಯುವ ನಿಧಿ ಯೋಜನೆಗೆ 650 ಕೋಟಿ ರೂಪಾಯಿಯನ್ನ ನಿಗದಿ ಮಾಡಿ 240 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ ಎಂದರು. ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ 1.26 ಕೋಟಿ ಕುಟುಂಬಗಳ ಜನ ಸೌಲಭ್ಯ ಪಡಿತಾ ಇದ್ದಾರೆ. ಗೃಹಜ್ಯೋತಿ ಯೋಜನೆಯಡಿಯಲ್ಲಿ 1.62 ಕೋಟಿ ಕುಟುಂಬಗಳು ಉಚಿತ ವಿದ್ಯುತ್ತನ್ನ ಪಡಿತಾ ಇದೆ. ನಮ್ಮದು ನುಡಿದಂತೆ ನಡೆಯುವಂತಹ ಸರ್ಕಾರ. 5 ವರ್ಷಗಳ ಕಾಲ ಅವಧಿಗೆ ಜನ ಆಶೀರ್ವಾದವನ್ನ ಮಾಡಿದ್ದಾರೆ. 5 ವರ್ಷಗಳವರೆಗೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸುತ್ತೇವೆ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.